Hi friends, welcome back to my channel. ಸ್ನೇಹಿತರೆ, ನಮ್ಮ ಮನೆಗೆ ಬಂದಿರುವಂತಹ ಅನೇಕ ವಸ್ತುಗಳಲ್ಲಿ ಕಸ ಅಂತಂದ್ಬಿಟ್ಟು ಬಿಸಾಡ್ತೇವೆ. ನಿಜವಾಗ್ಲೂ ಹೇಳಬೇಕಂದ್ರೆ ಇದು ಕಸ ಆದರೂ ಕೂಡ ಇದರಲ್ಲಿ ಒಂದಲ್ಲ ಒಂದು ಬೆನಿಫಿಟ್ಸ್ ನಮಗೆ ಸಿಗತ್ತೆ. ಅಂಥದ್ರಲ್ಲಿ ಒಂದಾಗಿರುವುದು ನಿಂಬೆಹಣ್ಣಿನ ಸಿಪ್ಪೆಗಳು. ಲಿಂಬೆಹಣ್ಣನ್ನು ಬಳಸ್ಬಿಟ್ಟು ಸಿಪ್ಪೆಗಳನ್ನು ಯೂಸ್ವಲಿ ನಾವು ಬಿಸಾಡ್ತೇವೆ. ಕೆಲವೊಬ್ಬರು ಈ ಲಿಂಬೆಹಣ್ಣಿನ ಸಿಪ್ಪೆಗಳನ್ನು ಬಳಸ್ಬಿಟ್ಟು ಫ್ಲೋರ್ ಕ್ಲೀನರು, ಪಾತ್ರೆ ತೊಳಿಲಿಕ್ಕೆ ಡಿಶ್ ಕ್ಲೀನರ್ ಎಲ್ಲ ಯೂಸ್ ಮಾಡ್ತಾರೆ. ಈ ಸಿಪ್ಪೆಗಳನ್ನು ನಾವು ಹಲ್ಲು ಪುಡಿಯಲ್ಲಿಯೂ ಕೂಡ ಬಳಸ್ಕೊಳ್ಬಹುದು. ಸೊ ನಿಮ್ಮದು ಎಷ್ಟೇ ಹಳದಿಯಾಗಿರುವಂತಹ ಹಲ್ಲಾಗಿರ್ಬೋದು, ಹಳದಿ ಹಳದಿ ಆಗಿಬಿಟ್ಟು ತುಂಬಾ ಕೆರೆ ಕಟ್ಟಿರೋದಾಗಿರ್ಬೋದು, ಅಥವಾ ಕಪ್ ಕಪ್ಪಾಗಿರ್ಬೋದು ಹಲ್ಲುಗಳು, ಹಲ್ಲುಗಳಲ್ಲಿ ರಕ್ತ ಬರೋದು, ಪದೇ ಪದೇ ನೋವು ಕಾಣಿಸ್ತಾ ಇರೋದು, ಹಲ್ಲುಗಳಲ್ಲಿ ಹುಳುಕಾಗೋದು, ಹೀಗೆ ಅನೇಕ ರೀತಿಯ ಹಲ್ಲುಗಳಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ನಿಮಗೆ ಆಗಿರ್ಬೋದು. ಅಂತಹ ಸಮಸ್ಯೆಯನ್ನು ಕೂಡ ದೂರಪಡಿಸಲಿಕ್ಕೆ ಈ ಲಿಂಬೆಹಣ್ಣಿನ ಸಿಪ್ಪೆಯನ್ನು ನಾವು ಈಸಿಯಾಗಿ ಬಳಸ್ಕೊಳ್ಬಹುದು. ಈ ಸಿಪ್ಪೆಯನ್ನು ನೀವು ಬಳಸ್ಕೊಳ್ಳೋದ್ರಿಂದ ನಿಮಗೆ ವಯಸ್ಸಾದರೂ ಕೂಡ ಹಲ್ಲುಗಳು ಗಟ್ಟುಮುಟ್ಟಾಗಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಎರಡು ಮನೆಮದ್ದನ್ನು ಹೇಳ್ತಾ ಇದ್ದೀನಿ. ಈ ಎರಡೂ ಮನೆಮದ್ದುಗಳು ನಿಮ್ಮ ಹಲ್ಲಿನ ಆರೋಗ್ಯವನ್ನು ಹೆಚ್ಚಿಸೋದರ ಜೊತೆಗೆ ಹಲ್ಲು ನೋವು, ಹಲ್ಲಿನಲ್ಲಿ ರಕ್ತ ಬರೋದು ಹಾಗೂ ಉಳುಕಾಗಿರುವಂಥ ಹಲ್ಲಿಗೆ ಹಾಗೂ ಪದೇ ಪದೇ ಹಲ್ಲುಗಳಲ್ಲಿ ನೋವಾಗೋದು ಅದೆಲ್ಲ ಗುಣ ಆಗುತ್ತೆ. ಪೈರಿದಂತಹ ಸಮಸ್ಯೆಯಲ್ಲಿಯೂ ಕೂಡ ಈ ಎರಡು ಮನೆಮದ್ದುಗಳು ನಿಮಗೆ ಬಹಳನೇ ಹೆಲ್ಪ್ ಆಗುತ್ತೆ. ಬನ್ನಿ ಆಗಿದ್ರೆ ಇವತ್ತಿನ ವಿಡಿಯೋ ನೋಡೋಣ. ಲಿಂಬೆಹಣ್ಣನ್ನು ಯೂಸ್ ಮಾಡಿಬಿಟ್ಟು ಅದರ ಸಿಪ್ಪೆಯನ್ನು ನೀವು ಕಲೆಕ್ಟ್ ಮಾಡಿಕೊಂಡು ಇದನ್ನು ಬಿಸಿಲಿಗೆ ಒಣಗಿಸ್ಕೋಬೇಕಾಗತ್ತೆ, ಅಥವಾ ನೆರಳಿದ್ದರೆ ಚೆನ್ನಾಗಿ ನೆರಳಿನಲ್ಲಿ ಇದನ್ನು ಒಣಗಿಸ್ಕೋಬೇಕಾಗತ್ತೆ. ತುಂಬ ಜಾಸ್ತಿ ಬಿಸಿಲಿರುವಾಗ ಒಂದು 4-5 ದಿನದಲ್ಲಿ ಇದು ಚೆನ್ನಾಗಿ ಒಣಗೋಗುತ್ತೆ. ಸೊ ನೋಡಿ, ಇವಾಗ ನೀವು ನೋಡ್ತಾ ಇದ್ರಲ್ವ, ಇದು ಚೆನ್ನಾಗಿ ಒಣಗಿದೆ. ಇದನ್ನೇನು ಮಾಡಬೇಕಂದ್ರೆ ಮಿಕ್ಸಿಲಿ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಗ್ರೈಂಡ್ ಮಾಡುವಾಗ ನೀವು ಬೇಕಿದ್ದರೆ ಇದನ್ನು ಕಟ್ ಮಾಡಿಯೂ ಸಹ ಬಳಸ್ಕೊಳ್ಬಹುದು, ಗ್ರೈಂಡ್ ಮಾಡ್ಕೊಳ್ಬಹುದು, ಅಥವಾ ಒಣಗಿಸುವಾಗಲೇ ಇದನ್ನು ಚಿಕ್ಕದಾಗಿ ಹೆಚ್ಚಿಬಿಟ್ಟು ಕೂಡ ನೀವು ಒಣಗಿಸ್ಕೋಬಹುದು, ಬೇಗನೆ ಒಣಗೋಗುತ್ತೆ. ಸೊ ಇವಾಗ ನಾನು ಇದನ್ನು ಮಿಕ್ಸಿಲಿ ಹಾಕಿಬಿಟ್ಟು ಗ್ರೈಂಡ್ ಮಾಡಿಕೊಂಡು ಪುಡಿ ಮಾಡ್ಕೊಂಡಿದ್ದೀನಿ. ಈ ಪುಡಿಯ ಜೊತೆಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೋಬೇಕಾಗತ್ತೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಬೆಳಿಗ್ಗೆ ನೀವು ಹಲ್ಲುಜ್ಜುವಾಗ ಈ ಪುಡಿಯಿಂದ ನಿಮ್ಮ ಹಲ್ಲುಗಳಿಗೆ ಚೆನ್ನಾಗಿ ತಿಕ್ಕಿಬಿಟ್ಟು ನೀವು ಹಲ್ಲುಜ್ಜೋದ್ರಿಂದ ನಿಮ್ಮ ಹಲ್ಲುಗಳಲ್ಲಿರುವಂತಹ ಯಾವುದೇ ಸಮಸ್ಯೆಯು ಕೂಡ ಗುಣ ಆಗ್ತಾ ಬರುತ್ತೆ. ಒಂದು ವೇಳೆ ರಕ್ತ ಸೋರೋದು, ಹಲ್ಲು ನೋವಾಗೋದು, ಹಲ್ಲು ಜುಮ್ ಜುಮ್ ಅಂತ ಅನಿಸೋದು, ಅಥವಾ ಹಲ್ಲಿನಲ್ಲಿ ಹುಳುಕಾಗೋದು, ಯಾವುದೇ ಸಮಸ್ಯೆ ಇದ್ದರೆ ಇದರಿಂದ ಗುಣ ಆಗುತ್ತೆ. ನೀವು ಬೇಕಿದ್ದರೆ ಈ ಪುಡಿಯನ್ನು ಜರಡಿ ಕೂಡ ಮಾಡ್ಕೊಂಡು ಇಟ್ಕೋಬಹುದು. ನೈಸಾಗಿರುವಂತಹ ಪುಡಿ ಸಿಗುತ್ತೆ, ಆ ಪುಡಿಯಿಂದಲೂ ಕೂಡ ನೀವು ಹಲ್ಲುಜ್ಕೋಬಹುದು. ಮತ್ತು ಹಳದಿಯಾಗಿರುವಂತಹ ಹಲ್ಲುಗಳು ಸಹ ಬಿಳಿ ಆಗ್ತಾ ಬರುತ್ತೆ. ಸೊ ಈ ಪುಡಿಯಿಂದ ನೀವು ಕೇವಲ ಒಂದು ದಿನ ಮಾಡಿ ನೋಡಿ, ಹಳದಿಯಾಗಿರುವಂತಹ ಹಲ್ಲುಗಳು ಎಷ್ಟು ಬೇಗ ಬಿಳಿಯಾಗತ್ತೆ ಅಂದ್ಬಿಟ್ಟು. ನೆಕ್ಸ್ಟ್ ಬಂದುಬಿಟ್ಟು ಅರ್ಶಿಣದ ಕೊಂಬು. ಅರ್ಶಿಣದ ಕೊಂಬನ್ನು ಸುಟ್ಕೊಂಡು ನೀವು ಪುಡಿ ಮಾಡ್ಕೊಳ್ಬೇಕಾಗತ್ತೆ. ನೀವು ಒಲೆಯಲ್ಲಿ ಕೂಡ ಹಾಕಿಬಿಟ್ಟು ಇದನ್ನು ಕೆಂಡ ಮಾಡ್ಕೊಳ್ಬೋದು.
ಗ್ಯಾಸ್ ಒಲೆ ಮೇಲಿಟ್ಟು ಕೂಡ ಇದನ್ನು ಕೆಂಡ ಮಾಡ್ಕೊಳ್ಬೋದು. ನೀವು ನೋಡ್ಬೋದು, ನಾನು ಗ್ಯಾಸ್ ಒಲೆ ಮೇಲೆ ಇಟ್ಟಿದ್ದೀನಿ. ಇದು ಚೆನ್ನಾಗಿ ನೋಡಿ ಸುಡ್ತಾ ಹೋಗುತ್ತೆ. ಹಾಗೂ ಒಂದು 2 ನಿಮಿಷದಲ್ಲೇ ಇದು ಪೂರ್ತಿಯಾಗಿ ಸುಟ್ಟೋಗತ್ತೆ ಹಾಗೂ ಕೆಂಡದ ರೀತಿಯಲ್ಲಿ ಆಗುತ್ತೆ. ನೋಡ್ತಾ ಇದ್ದೀರಲ್ವಾ? ಸೊ ಇದನ್ನು ತಣಿಸ್ಕೊಂಡು ನೀವು ಪುಡಿ ಮಾಡಬೇಕಾಗತ್ತೆ. ಸ್ವಲ್ಪ ಇದನ್ನು ಕುಟ್ಟಣಿಗೆಯಿಂದಲೋ ನೀವು ಕುಟ್ಟಿದ್ರೆ ಇದು ಚೆನ್ನಾಗಿ ಪುಡಿ ಆಗುತ್ತೆ. ಸೊ ಈ ಪುಡಿಯನ್ನು ನೀವು ಸ್ಟೋರ್ ಮಾಡ್ಕೊಳ್ಬೋದು. ಇದಕ್ಕೆ ನೀವು ಸ್ವಲ್ಪ ಉಪ್ಪನ್ನು ಸೇರಿಸ್ಬಿಟ್ಟು ಹಲ್ಲುಜ್ಜೋದ್ರಿಂದ ನಿಮ್ಮ ಹಲ್ಲುಗಳಲ್ಲಿರುವಂತಹ ಎಲ್ಲ ಸಮಸ್ಯೆಗಳು ಕೂಡ ದೂರ ಆಗ್ತಾ ಬರುತ್ತೆ. ಅದಲ್ಲದೆ ಎಷ್ಟೋ ವರ್ಷಗಳಿಂದ ನಿಮಗೆ ಹಲ್ಲಲ್ಲಿ ಹುಳ ಹಿಡಿಯೋದು ಆಗಿರ್ಬೋದು, ಅಥವಾ ಜುಮ್ ಜುಮ್ ಆಗುವಂತಹ ಆಗಿರ್ಬೋದು, ಸೆನ್ಸೇಷನ್ ಆಗಿರ್ಬೋದು, ಅದೆಲ್ಲವೂ ಕೂಡ ಕಡಿಮೆ ಆಗುತ್ತೆ. ಪೈರಿಯದಂತಹ ಸಮಸ್ಯೆ ಆಗೋದು, ಅಂದರೆ ಹಲ್ಲಿನಲ್ಲಿ ರಕ್ತ ಸೋರ್ತಾ ಇರೋದು, ಅದೆಲ್ಲವೂ ಕೂಡ ಗುಣ ಆಗುತ್ತೆ. ಹಲ್ಲು ನೋವು ಕೂಡ ಗುಣ ಆಗ್ತಾ ಬರುತ್ತೆ. ಮತ್ತು ಹಳದಿಯಾಗಿರುವಂತಹ ಹಲ್ಲುಗಳು ಕೂಡ ಬಿಳಿ ಆಗ್ತಾ ಬರುತ್ತೆ. ನೀವು ಬೇಕಿದ್ದರೆ ಎರಡನ್ನ ಕೂಡ ಒಟ್ಟಿಗೇನೆ ಪುಡಿ ಮಾಡಿಕೊಂಡು ಉಪ್ಪು ಸೇರಿಸಿ ಬಳಸ್ಕೊಳ್ಬೋದು. ಎರಡೂ ಮನೆಮದ್ದುಗಳು ಕೂಡ ಬಹಳನೇ ಚೆನ್ನಾಗಿವೆ. ನೀವು ಇದನ್ನು ಟ್ರೈ ಮಾಡ್ಬೋದು. ಸೊ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಫ್ರೆಂಡ್ಸ್ ಮುಂದಿನ ವಿಡಿಯೋದಲ್ಲಿ. Thank you.